Hi guys, welcome back to the Siri channel. ಇದು ಬಂದು ಸೋಮವಾರ ರಾತ್ರಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಮತ್ತು ಅನ್ನ ಮುದ್ದೆನ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ. ಇವಾಗ ಫಸ್ಟಿಗೆ ಬೆಂಡೆಕಾಯಿನ ನೀಟಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ವಾಶ್ ಮಾಡಿರೋದನ್ನ ಇವಾಗ ನಾನು ಸಾಂಬಾರಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಅರ್ಧ ಇಂಚು ಹಾಗೂ ಹಂಗೆ ಬೆಂಡೆಕಾಯಿನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಲ್ಲಿ ತುಂಬ ಥರ ರೆಸಿಪೀಸ್ ಮಾಡ್ಬೋದು. ಯಾರಿಗೆಲ್ಲ ಬೆಂಡೆಕಾಯಿ ಇಷ್ಟ ತಿಳಿಸಿ. ಅದ್ರ ಜೊತೆಗೆ ಈ ನನ್ನ ಚಾನಲಲ್ಲಿ ಬೆಂಡೆಕಾಯಿಯಿಂದ ಚಿಪ್ಸ್ನ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದರೂ ಟೈಮ್ ಇದ್ದು ಇಂಟ್ರೆಸ್ಟ್ ಇತ್ತು ಅಂತಂದರೆ ಪ್ಲೀಸ್ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಸಾಂಬಾರಿಗೆ ನಾವು ಮಸಾಲೆನ ಮಾಡ್ಕೋಬೇಕು. ಅದಕ್ಕೆ ಟೊಮೊಟೊ, ಕಾಯಿ, ಕೊತ್ತಂಬರಿ ಮತ್ತು ಆನಿಯನ್ ಮತ್ತು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಖಾರಕ್ಕೆ ಸ್ವಲ್ಪ ಹುಣಸೆಹಣ್ಣು, ಜೀರಿಗೆನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲೆನ ರುಬ್ಕೋತಾ ಇದ್ದೀನಿ. ಮಸಾಲೆ ರುಬ್ಬಾದ್ಮೇಲೆ ಇವಾಗ ಒಗ್ಗರಣೆ ಹಾಕೋಬೇಕು. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನಾನು ಇವಾಗ ಎಣ್ಣೆನ ಹಾಕಿ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಾಟ ಅನ್ಬೇಕಾದ್ರೆ ನಾನು ಒಣಮೆಣ್ಸನ್ನು ಹಾಕ್ಕೋತಾ ಇದ್ದೀನಿ. ಒಣಮೆಣ್ಸು ಹಾಕಿ ಅದು ಸ್ವಲ್ಪ ಕಂದು ಬಣ್ಣ ಬರ್ತಿದೆ ಅನ್ನುವಾಗ ಆನಿಯನ್ ಹಾಕಿ ನಾನು ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಆನಿಯನ್ ಸ್ವಲ್ಪ ಗೋಲ್ಡನಿಶ್ ಆಗ್ತಿದೆ ಅನ್ನುವಾಗ ನಾನು ಏನು ಮಸಾಲೆನ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿ ಇವಾಗ ಎಣ್ಣೆಲೇ ನಾನು ಫ್ರೈ ಮಾಡ್ತೀನಿ. ಎಣ್ಣೆಯಲ್ಲಿ ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಬೇಕು ಚೆನ್ನಾಗಿ, ಆವಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಕಡೆ ಮಸಾಲೆನ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸೈಡು ನಾನಿವಾಗ ಏನು ಬೆಂಡೆಕಾಯಿ ಕಟ್ ಮಾಡ್ಕೊಂಡಿದ್ದೆ ಅದನ್ನು ಒಂದು ಟೂ ಡ್ರಾಪ್ಸು ಎಣ್ಣೆನ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇಲ್ಲ ಅಂತಂದರೆ ಬೆಂಡೆಕಾಯಲ್ಲಿ ನಾರು ನಾರು ಥರ ಬರುತ್ತೆ, ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇವಾಗ ಎಣ್ಣೆಯಲ್ಲಿ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಅರ್ಧ ಇಲ್ಲಾಂದರೆ ಕಾಲು ಟೇಬಲ್ ಸ್ಪೂನಷ್ಟು ನಾನು ಅರ್ಶಿನದ ಪುಡಿನ ಹಾಕೋತಾ ಇದ್ದೀನಿ. ಇವಾಗ ಅರ್ಶಿನದ ಪುಡಿನೂ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಆವಾಗಲೇ ನಾನು ಏನು ಮಸಾಲೆನ ತೆಗೆದಿಟ್ಕೊಂಡಿದ್ದೆ ಅದರಲ್ಲೇ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇವಾಗ ನಮ್ಮ ಸಾಂಬಾರು ಯಾವ ರೀ ಯಾವ ರೀತಿ ಬೇಕೋ ಆ ರೀತಿ ನಾವು ನೀರನ್ನು ನೋಡಿ ಹಾಕ್ಕೋಬೇಕು. ಈ ಚಪಾತಿಗೆ ಆ ದೋಸೆಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆಲ್ಲ ಸ್ವಲ್ಪ ಗಟ್ಟಿ ಇರಬೇಕು ಸಾಂಬಾರು, ಇದಕ್ಕೆಲ್ಲ ಮೀಡಿಯಮ್ಮಾಗಿ ಮುದ್ದೆಗೆ ಅನ್ನಗೆ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ಒಂದು ಕಡೆ ಸಾಂಬಾರು ರೆಡಿ ಆಗ್ತಿದೆ, ಬೇಯೋಕ್ಕಿಟ್ಟು ಇವಾಗ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಅನ್ನಕ್ಕೆ ನಾನು ಫಸ್ಟು ನೀರನ್ನು ಕಾಯೋಕೆ ಇಟ್ಬಿಟ್ಟು ಆಮೇಲೆ ಅಕ್ಕಿನ ತೊಳೆಯೋ ಟೈಮಲ್ಲಿ ನೀರು ಕಾಯ್ಕೊಳ್ಳುತ್ತೆ, ಆಮೇಲೆ ಅಕ್ಕಿನ ಹಾಕಿ ಮುಚ್ತೀನಿ, ಬೇಗ ಆಗುತ್ತೆ ಅಂತ. ಇವಾಗ ರೈಸ್ ಆಯಿತು, ಸಿಂಕಲ್ಲಿರೋ ಪಾತ್ರೆ ಎಲ್ಲ ಬೆಳ್ಕೊಂಡು ಇವಾಗ ನಾನು ಮುದ್ದೆ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಮುದ್ದೆಗೆ ನೀರು ಮಡಗಿ ಉಪ್ಪು ಹಾಕಿ ಸ್ವಲ್ಪ ಹಸಿಟ್ಟನ್ನು ಹಾಕಿ ಹಿಟ್ಟಿನ ಹೆಸ್ರು ಬಡಿಸ್ಕೊಂಡು ಅದಾದಮೇಲೆ ಮುದ್ದೆಗೆ ಹಸಿಟ್ಟು ಹಾಕಿ ಚೆನ್ನಾಗಿ ಹೊಂದ್ಸ್ಕೋಬೇಕು.
ಮುದ್ದೆನ ನಾವು ಎಷ್ಟು ಚೆನ್ನಾಗಿ ಹೋನಿಸ್ತೀವಿ ಅಷ್ಟು ಚೆನ್ನಾಗಿ ಮುದ್ದೆ ಆಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಗಾಯ್ಸ್, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ನಮ್ಮ ಮನೆ ಪಕ್ಕ ಒಂದು ಮನೆ ಕಟ್ತಾ ಇದ್ದಾರೆ. ಬೆಳಗ್ಗೆ ಟೈಮ್ ವಾಯ್ಸ್ ಓವರ್ ಕೊಡೋಣ ಅಂತಂದರೆ ಅದ್ರದ್ದು ಸೌಂಡು, ವೀಡಿಯೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ. ನೈಟ್ ಟೈಮ್ ವೀಡಿಯೋಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಣ ಅಂತಂದರೆ ಈ ನಾಯಿಗಳದ್ದು, ಈ ಗಾಡಿದು ಸೌಂಡು. ಹಾಗಾಗಿ ಟೈಮ್ ಒಂದು eleven o'clock to twelve thirty ಹಂಗೆ ಕೊಡೋಣ ಅಂತಂದರೆ ನನ್ನ ಮಗ ಎದ್ಬಿಡ್ತಾನೆ ಸೌಂಡ್ ಮಾಡಿದ್ರೆ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಮುದ್ದೆ, ಅನ್ನ, ಸಾಂಬಾರು ಎಲ್ಲ ರೆಡಿ ಆಯಿತು. ಅದಕ್ಕೆ ಇವಾಗ ಲಾಸ್ಟು ಫೈನಲ್ಲಿ ಹಪ್ಪಳನ ಹಾಕೋತಾ ಇದ್ದೀನಿ ನಂಚ್ಕೊಳ್ಳೋಕ್ಕೆ ಜೊತೇಲಿ. ಹಪ್ಪಳ ಅಂತೂ ನನ್ನ ಮಗನಿಗೆ ತುಂಬ ಇಷ್ಟ, ಅವನಿಗೋಸ್ಕರನೇ ಮಾಡೋದು. ನಾವು ಮನೇಲೂ ಕೂಡ ಹಪ್ಪಳನ ತುಂಬ ಥರ ಹಪ್ಪಳ ಮಾಡ್ತೀನಿ. ಅಕ್ಕಿ ಹಪ್ಪಳ, ರಾಗಿ ಹಪ್ಪಳ, ಉದ್ದಿನ ಹಪ್ಪಳ, ಬೀಟ್ರೋಟ್, ತುಂಬ ಥರ ವೆರೈಟೀಸ್ ಮಾಡ್ತೀನಿ. ಅದನ್ನು ಮುಂದೆ ವೀಡಿಯೋದಲ್ಲಿ ನಾನು ನಿಮಗೆ ಆದರೆ ತಿಳಿಸ್ಕೊಡ್ತೀನಿ. ಲಾಸ್ಟು ನಂದು ವೀಡಿಯೋಗೆ ತುಂಬ ಚೆನ್ನಾಗಿ ನೀವು ವ್ಯೂಸ್ನ ಕೊಟ್ಟಿದ್ದೀರಾ, ಇದೇ ರೀತಿ ವ್ಯೂಸ್ ಕೊಡಿ. ನನಗಂತೂ ತುಂಬ ಖುಷಿ ಆಯಿತು. ಒಂದು ಕಡೆ ಬೇಜಾರಾಗ್ತಾಯಿತ್ತು, ಯಾಕಂತಂದರೆ ನಂದು ವಾಚ್ ಟೈಮ್ ಸ್ವಲ್ಪ ಕೌಂಟ್ ಆಗ್ತಾ ಇರಲಿಲ್ಲ. ಅದನ್ನು ಯಾರ ಹತ್ರ ಕೇಳಬೇಕಂತ ಗೊತ್ತಾಗ್ತಿಲ್ಲ. ನೋಡೋಣ, ಚೆಕ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಏನಕ್ಕೆ ವಾಚ್ ಟೈಮ್ ಕೌಂಟ್ ಆಗ್ತಾಯಿಲ್ಲ ಅಂತ. ಇವಾಗ ಹಪ್ಪಳ ಆಯಿತು. ಹಪ್ಪಳ ಆದಮೇಲೆ ಇವಾಗ ನನ್ನ ಮಗನಿಗೆ ಊಟ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಯಾಕಂತಂದರೆ ನನ್ನ ಮಗನಿಗೆ ಅವರಪ್ಪಂದು ಮುದ್ದು ಜಾಸ್ತಿ. ಅವರಪ್ಪ ಬಂತು ಅಂದರೆ ಊಟ ಮಾಡಲ್ಲ ಅವನು, ಬೇಡ ಬೇಡ ಅಂತಾನೆ. ಅದಕ್ಕೆ ಫಸ್ಟಿಗೆ ಇವಾಗ ಅವನಿಗೆ ಸ್ವಲ್ಪ ಸಾಂಬಾರು ತುಪ್ಪ ಹಾಕಿ ಹಪ್ಪಳ ಹಾಕಿ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಊಟ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ತಿನ್ನಿಸ್ಬಿಟ್ಟು ಕೇಳ್ತಾ ಇದ್ದೀನಿ, ಹೆಂಗಿತ್ತು ಮಗನೇ ಅಂತ. ಅವ್ನು ಚೆನ್ನಾಗಿತ್ತು ಮಮ್ಮಿ ಅಂತ ಹೇಳ್ತಿದ್ದಾನೆ. ಪಾಪ ಸ್ವಲ್ಪ ಫಸ್ಟು ಸುಟ್ಬಿಡ್ತು, ಅಮ್ಮ ಸುಡ್ತಿದೆ ಅಂತ ಹೇಳ್ದ. ಆಮೇಲೆ ತಿನ್ನಬೇಕಾದ್ರೆ ಹಪ್ಪಳ ಬೇಕು ನನಗೆ, ಅನ್ನ ಬೇಡ ಅಂತ ಹೇಳ್ತಿದ್ದಾನೆ. ಬಾಯಲ್ಲಿ ನೀರು ಮಡಿಕೊಂಡು ಆಟ ಆಡ್ತಿದ್ದಾನೆ. ಅವನು ಊಟ ಮಾಡ್ಕೊಂಡು ಚಿಕ್ಕವನಿರ್ಬೇಕಾದ್ರೆ ತುಂಬ ಚೆನ್ನಾಗಿ ಊಟ ಮಾಡ್ತಿದ್ದ. ಬೆಳೀತಾ ಬೆಳೀತಾ ಊಟ ಮಾಡೋಕ್ಕೆ ತುಂಬ ಕಷ್ಟ ಪಡ್ತಾನೆ. ಇವಾಗ ತಿಂದ್ಬಿಟ್ಟು ಹೇಳ್ತಿದ್ದಾನೆ, ಅಮ್ಮ ಸೂಪರಾಗಿದೆ, ಸೂಪರಾಗಿ ಮಾಡಿದ್ಯಾ ನೀನು ಅಂತ. ನನ್ನ ಮಗ ಅಷ್ಟು ಹೇಳಿದ್ರೆ ಸಾಕು, ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಇವಾಗ ಊಟ ಮಾಡ್ತಾಯಿದ್ದೀವಿ. ಬೆಂಡೆಕಾಯಿ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಒಂದು ಸಲ ಟ್ರೈ ಮಾಡಿ. Thank you for watching.